ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಈ ವಾರದ ಕನ್ನಡ ಧಾರಾವಾಹಿಗಳ TRP list ಹೊರಬಂದಿದೆ. ಯಾವ ಸೀರಿಯಲ್ಗೆ ಎಷ್ಟು TRP, top 10 ಧಾರಾವಾಹಿ ಯಾವುದಿರಬಹುದು ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡುವುದು ಸಹಜ. ಈಗಾಗಲೇ ಹೊಸ ಹೊಸ ಧಾರಾವಾಹಿಗಳು ಪ್ರಸಾರ ಆಗುತ್ತಿವೆ. ಇನ್ನು ಕೆಲ ಧಾರಾವಾಹಿಗಳು ಪ್ರಸಾರ ಆಗಲು ರೆಡಿಯಾಗುತ್ತಿವೆ. ಹೊಸ ಧಾರಾವಾಹಿಗಳ ಆಗಮನದಿಂದ ಹಳೆಯ ಧಾರಾವಾಹಿಗಳ ಕತೆ ಏನು? ಇನ್ನು ಹೊಸ ಧಾರಾವಾಹಿಗಳು ವೀಕ್ಷಕರ ಮನಸ್ಸು ಗೆದ್ರೆ ಈ ಹಳೆಯ ಧಾರಾವಾಹಿಗಳ ಕತೆ ಏನಾಗುತ್ತದೆ ಎಂಬುದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀಡಲಾಗಿದೆ. ವೀಕ್ಷಕರೇ, ಕೆಲ ಹಳೆಯ ಧಾರಾವಾಹಿಗಳು ಅಂತ್ಯವಾಗಿ ಹೊಸ ಹೊಸ ಧಾರಾವಾಹಿಗಳು ಪ್ರಸಾರ ಆಗುತ್ತಿದೆ. ಈಗ TRP report ಕೂಡ ರಿಲೀಸ್ ಆಗಿದೆ. TRP ವಿಚಾರದಲ್ಲಿ ಕೆಲವು ಹೊಸ ಧಾರಾವಾಹಿಗಳು ಏರಿಕೆಯಾದರೆ ಇನ್ನು ಕೆಲ ಸೀರಿಯಲ್ಗಳು TRPಯಲ್ಲಿ ಕಡಿಮೆಯಾಗಿವೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನಟಿ ಉಮಾಶ್ರೀ, ಸಂಜನಾ ಬುರ್ಲಿ, ಧನುಷ್, ರಮೇಶ್ ಪಂಡಿತ್, ಮಂಜು ಭಾಷಿಣಿ, ಅಕ್ಷರ, ಪವನ್, ಹಂಸಪ್ರತಾಪ್ ನಟಿಸಿರುವ ಈ ಧಾರಾವಾಹಿ ಈ ವಾರವೂ ನಂಬರ್ 1 ಸ್ಥಾನದಲ್ಲಿದೆ. ಇನ್ನು ಲಕ್ಷ್ಮೀ ನಿವಾಸ ಧಾರಾವಾಹಿಯಿಂದ ಕೆಲ ಬಾರಿ ನಂಬರ್ 2 ಸ್ಥಾನಕ್ಕೆ ಹೋದರೂ ಕೂಡ ಈ ವಾರ ಮತ್ತೆ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ. ಇನ್ನು ಲಕ್ಷ್ಮೀ ನಿವಾಸ ಧಾರಾವಾಹಿ, ಈ ಧಾರಾವಾಹಿಯು ಈ ಬಾರಿ ಎರಡನೇ ಸ್ಥಾನದಲ್ಲಿದೆ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಆಸಿಯಾ ಫಿರ್ದೋಸ್ ಅಮೋಘ್ ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿರುವ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಈ ಬಾರಿ ಮೂರನೇ ಸ್ಥಾನವನ್ನು ಪಡೆದಿದೆ. ಸದ್ಯ ಈ ಎಪಿಸೋಡ್ಗಳು ಭಾರೀ ರೋಚಕತೆಯಿಂದ ಕೂಡಿದೆ. ಈ ಧಾರಾವಾಹಿ ಈ ವಾರ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಸೀತಾರಾಮ ಧಾರಾವಾಹಿ ವೈಷ್ಣವಿ ಗೌಡ, ಗಗನ್ ಚಿನ್ನಪ್ಪ, ಪೂಜಾ ಲೋಕೇಶ್ ನಟನೆಯ ಸೀತಾರಾಮ ಧಾರಾವಾಹಿಯಲ್ಲಿ ಈಗಾಗಲೇ ಸೀತಾರಾಮ್ ಕಲ್ಯಾಣದ ಸಂಭ್ರಮ ಶುರುವಾಗಿದೆ. ಈಗಾಗಲೇ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಕೂಡ ಆಗಿದೆ. ಇನ್ನು ಅರಿಶಿನ ಶಾಸ್ತ್ರ ಕಾರ್ಯಕ್ರಮವೂ ಆಗಿದೆ. ಈ ಬಾರಿ ಇದು ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅಮೃತಧಾರೆ ಧಾರಾವಾಹಿ ಛಾಯಾ ಸಿಂಗ್, ರಾಜೇಶ್ ನಟರಂಗ, ವನಿತಾ ವಾಸು, ಕರಣ್, ಅಮೃತ ನಾಯಕ್, ರಾಣವ್ ಗೌಡ, ರಾಧಾ ಭಗವತಿ ನಟನೆಯ ಅಮೃತಧಾರೆ ಧಾರಾವಾಹಿ ಈ ಬಾರಿ ಐದನೇ ಸ್ಥಾನವನ್ನು ಪಡೆದುಕೊಂಡಿದೆ. ರಾಮಾಚಾರಿ ಧಾರಾವಾಹಿ ಮೌನ ಗುಡ್ಡೆಮನೆ, ರಿತ್ವಿಕ್ ಕೃಪಾಕರ್, ಅಂಜಲಿ, ಶಂಕರ್ ಅಶ್ವಥ್, ಗುರುದತ್ ಅವರು ರಾಮಾಚಾರಿ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ಈ ಧಾರಾವಾಹಿ ಈಗ ಆರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಶ್ರೀ ಗೌರಿ ಧಾರಾವಾಹಿ ಶ್ರೀ ಗೌರಿ ಧಾರಾವಾಹಿಯಲ್ಲಿ ಕಾರ್ತಿಕ್ ಅತ್ತಾವರ್, ಅಮೂಲ್ಯ ಗೌಡ, ರಾಜೇಶ್ ಧ್ರುವ, ಸುನೀಲ್ ಪುರಾಣಿಕ್, ಆರೋಹಿ ನೈನಾ ಅವರು ನಟಿಸುತ್ತಿದ್ದಾರೆ. ಈ ಧಾರಾವಾಹಿಯಲ್ಲಿ ಅಪ್ಪು ಗೌರಿ ಹಿಂದೆ ಬಿದ್ದಿದ್ದಾನೆ. ಈ ಎಪಿಸೋಡ್ಗಳು ಭಾರೀ ರೋಚಕತೆಯಿಂದ ಕೂಡಿದೆ. ಈಗ ಸದ್ಯ ಈ ಧಾರಾವಾಹಿ ಏಳನೇ ಸ್ಥಾನವನ್ನು ಪಡೆದುಕೊಂಡಿದೆ.
ಭಾಗ್ಯಲಕ್ಷ್ಮಿ ಧಾರಾವಾಹಿ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯಗೆ ಒಳ್ಳೆಯ ಕೆಲಸ ನಡೆಯುತ್ತಿದೆ. ಇನ್ನೊಂದೆಡೆ ಶ್ರೇಷ್ಠ ಮಾಡಿದ ಮೋಸ ಏನು ಅಂತ ಭಾಗ್ಯಗೆ ಗೊತ್ತಾಗಿದೆ. ಸದ್ಯ ಈ ಧಾರಾವಾಹಿ 8ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಲಕ್ಷ್ಮೀ ಬಾರಮ್ಮ ಧಾರಾವಾಹಿ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ವೈಷ್ಣವ್ ಕೀರ್ತಿಗೆ ಸಿಗ್ತಾನೋ ಲಕ್ಷ್ಮಿಗೆ ಸಿಗ್ತಾನೋ ಅಂತ ಕಾದು ನೋಡಬೇಕಿದೆ. ಈ ಧಾರಾವಾಹಿ 9ನೇ ಸ್ಥಾನವನ್ನು ಪಡೆದುಕೊಂಡಿದೆ. ವೀಕ್ಷಕರೇ, ಇದರಲ್ಲಿ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಮತ್ತು ನಿಮ್ಮ ನೆಚ್ಚಿನ ನಟ ಅಥವಾ ನಟಿ ಯಾರು ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.